ಸ್ಥಳೀಯವಾಗಿರ್ತಕ್ಕಂಥ ಶಾಸಕರ ಕುಮ್ಮಕ್ಕು, ಪ್ರಬಲ ವ್ಯಕ್ತಿ ಅಂದ್ರೆ ಅವರೇ ತಾನೇ. ಇವಾಗ ಇಲ್ಲಿ ತಾಲೂಕಲ್ಲಿ ಪ್ರಬಲವಾಗಿರೋರು, ಪಾಪ ಮೈನಾರಿಟಿ ಗ್ರಾಂಟ್ಸ್ ಬಂತು, ಇವರು ಮೈನಾರಿಟಿಯನ್ನ ಪ್ರತಿನಿಧಿಸ್ತಕ್ಕಂಥ ಒಬ್ಬ ಜನನಾಯಕರು. ಮೈನಾರಿಟಿ ಗ್ರಾಂಟ್ ಎಲ್ಲೆಲ್ಲಿ ಕೆಲಸ ಮಾಡೋರು, ಯಾರು ಬಿಲ್ ಮಾಡ್ಕೊಂಡು ಹೋಗೋರು ಅಂತ ಫಸ್ಟ್ ನೋಡಕ್ ಹೇಳಿ ಅವ್ರಿಗೆ. 120 ಕೋಟಿ ಪ್ಯಾಕೇಜ್ ಅದು. ಸನ್ಮಾನ್ಯ DK Suresh ಅವರು ಸಂಸದರಿದ್ದಾಗ 120 ಕೋಟಿ ತಂದು ಎಲೆಕ್ಷನ್ ಕೊನೆಯಲ್ಲಿ ಎಲ್ಲಾ ತಾಲೂಕುಗಳಿಗೆ ದುಡ್ಡು ಕೊಟ್ರು. ಇಲ್ಲಿ 12.5 ಕೋಟಿ ಕೊಟ್ಟವ್ರೆ. ಎಲ್ಲಾಗಿದೆ 12.5 ಕೋಟಿ ಖರ್ಚು ಎಲ್ಲಾಗಿದೆ ಅಂತ ತೋರ್ಸ್ಬೇಕಲ್ಲ ಮಂಜಣ್ಣ. ಫಸ್ಟ್ ಮೈನಾರಿಟಿ ಪ್ರತಿನಿಧಿಸಿದಂತ ಸನ್ಮಾನ್ಯ ಇಕ್ಬಾಲ್ ಹುಸೇನ್ ಅವರು ಅಲ್ಲೋ ಕೆಲಸ ನೋಡ್ಲಿ, ಒಳ್ಳೆ ಕೆಲಸ ಮಾಡ್ರಿ ನೀವು, ಸರ್ಕಾರ ಅದೇ, ನೀವು ತಂದು ಒಳ್ಳೆ ಕೆಲಸ ಮಾಡಿ, ನಿಮ್ ಜನ ಸಭಾಷ್ಗಿರಿ ಕೊಡ್ತಾರೆ. ಈ ತರ ನನಗೆ ಎಲ್ಲೋ ನಾನು ಬೆಂಗಳೂರಿನಲ್ಲಿ ಇರ್ತೀನಿ, ನಮ್ಮ ಹುಡುಗರಿಗೆ ಹೇಳಿದ್ರೆ ಹೊಡೆದ್ ಬಿಡ್ತಾರೆ ಅಂತ ಅನ್ಕೊಂಡ್ ನೀವೇನ ಓಡಾಡಿದ್ರೆ ಬಿಡ್ತಾರಾ ಸರ್? ಯಾವರೇ ಜವಾಬ್ದಾರಿ ಇರ್ಲಿ, ಜವಾಬ್ದಾರಿ ಇಲ್ದೇ ಇರ್ಲಿ, ಇದರಿಂದ ಯಾರಿದ್ದಾರೆ, ಎಷ್ಟೇ ದೊಡ್ಡ ವ್ಯಕ್ತಿ ಇದ್ರು ಅವ್ರ ಬಗ್ಗೆ ಕ್ರಮ ತಗೋಬೇಕು ಅಂತೇಳಿ ಪೊಲೀಸ್ ವರಿಷ್ಠರಲ್ಲಿ ಕೇಳಿದೀವಿ. ಅವರು ನಾವು ಪ್ರಾಮಾಣಿಕವಾಗಿ ಇದ್ರ ವಿಚಾರದಲ್ಲಿ ನಾವು ಮಾಡ್ತೀವಿ ಅಂತ ಹೇಳಿದ್ದಾರೆ. ನಾವು ಕಾಯ್ದು ನೋಡ್ತಾ ಇದ್ದೀವಿ. ಅದ್ರಲ್ಲಿ ಏನಾದ್ರು ವ್ಯತ್ಯಾಸ ಆದ್ರೆ ನಮ್ಮ ಹೋರಾಟ ಇದ್ದೇ ಇದೆ, ಮಾಡ್ತೀವಿ. ನಾನು ಸನ್ಮಾನ್ಯ ಜಯಚಂದ್ರ ಅವರ ಪತ್ರಿಕಾಗೋಷ್ಠಿ ನೋಡಿದೆ. ಸನ್ಮಾನ್ಯ ಜಯಚಂದ್ರ ಅವ್ರಿಗೆ ಒಂದ್ ಮಾತು ಹೇಳಕ್ ಇಷ್ಟಪಡ್ತೇನೆ. ನೀವು ದಲಿತರಿಗೆ ನ್ಯಾಯ ಕೊಡ್ಬೇಕಾದ್ರೆ ಫಸ್ಟ್ ದಲಿತರಿಗೆ ಉಳುಮೆ ಚೀಟಿ ಕೊಡ್ಸಿ, ಹಕ್ಕುಪತ್ರ ಕೊಡ್ಸಿ, ದಲಿತರಿಗೆ ಖಾತೆ ಮಾಡಿಸ್ಕೊಡಿ, ದಲಿತರು ಮನೆಗಳಿಗೆ 94C ನಲ್ಲಿ ಅವ್ರಿಗೆ ಹಕ್ಕುಪತ್ರ ಕೊಡ್ಸಿ, ಅಲ್ಲಿ ಸ್ಥಳೀಯವಾಗಿರ್ತಕ್ಕಂಥ MLA ಅವ್ರನ್ನ ಕರ್ಕೊಬಂದು ಸಭೆ ಮಾಡಿಸಿ, ಸನ್ಮಾನ್ಯ DK Shivakumar ಅವರು ಉಪಮುಖ್ಯಮಂತ್ರಿಗಳನ್ನ, ಸಂಬಂಧಪಟ್ಟಂತ ಇಲಾಖೆ ಮಂತ್ರಿಗಳನ್ನ ಕರ್ಕೊಬಂದು ಸಭೆ ಮಾಡಿಸಿ, ಶಾಸಕರು ಬಂದು ಸಭೆ ಮಾಡ್ಲಿ, ಗ್ರೇಟರ್ ಬೆಂಗಳೂರು ಪ್ರಾಧಿಕಾರದ ಅಧ್ಯಕ್ಷರು ಬಂದು ಸಭೆ ಮಾಡ್ಲಿ ರೈತರ ಹತ್ರ. ಎಲ್ಲೋ ನಾಲ್ಕು ಗೋಡೆ ಮಧ್ಯದಲ್ಲಿ ಮರೆಯಲ್ಲಿ ಕೂತ್ಕೊಂಡು ಪ್ರೆಸ್ ಮೀಟ್ ಮಾಡೋದಲ್ಲ. ಇವ್ರಿಗೆ ಏನಾದ್ರೂ ತಾಕತ್ತಿದ್ರೆ ಸ್ಥಳೀಯವಾಗಿ ಹೋಗಿ ಅಲ್ಲೇ ಈ ನಾಯಕರುಗಳು ಕರ್ಕೊಬಂದು ಪತ್ರಿಕಾಗೋಷ್ಠಿ ಮಾಡಿ ಸಭೆ ಮಾಡ್ಲಿ, ಫಸ್ಟ್ ಆ ಕೆಲಸ ಮಾಡ್ಲಿ. ಅವ್ರೇನೇ ಮಾಡ್ಕೊಳ್ಳಿ, ಇದ್ರ ವಿರುದ್ಧ ಹೋರಾಟ ಇದೆ. ನಾವು ಇದಕ್ಕೆ ಒಂದು ಅಂತ್ಯವನ್ನ ಕೊಡ್ಲಿಕ್ಕೆ ನಾವೆಲ್ಲ ಏನೇನ್ ಕಾನೂನಾತ್ಮಕವಾಗಿ ರೆಡಿ ಮಾಡ್ಕೊಳ್ಬೇಕು ಎಲ್ಲ ಮಾಡ್ಕೊಂಡಿದೀವಿ. ಇದ್ರ ಹೋರಾಟ ನಮ್ ಕೈಯಲ್ಲಿದೆ, ಮಾಡ್ತೀವಿ. ಇದಕ್ಕೆ ನಮ್ಮ ರೈತರ ಪರವಾಗಿ, ರೈತರಿಗೆ ಧ್ವನಿಯಾಗಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ಕುಮಾರಣ್ಣವ್ರ ಆರೋಗ್ಯ ಸರಿ ಹೋದ್ಮೇಲೆ ಕರ್ಕೊಂಡ್ಬಂದು ಅವ್ರ ಆ ಪ್ರೊಟೆಸ್ಟ್ ಅಲ್ಲಿ ಅವ್ರನ್ನ ಭಾಗಿಯಾಗಿ ಮಾಡ್ಲಿಕ್ಕೆ ಎಲ್ಲಾ ಸಿದ್ಧತೆಗಳು ನಡೆದಿದೆ, ಮಾಡಿಸ್ತೀನಿ. 8ನೇ ತಾರೀಕು ಅಂತ ಹೇಳಿದ್ರು, ಅವ್ರು ಇನ್ನೂ 8ನೇ ತಾರೀಕು ಬರ್ತಾರೆ ಅಂತ ಕನ್ಫರ್ಮ್ ಮಾಡ್ಕೊಂಡು ಆಮೇಲೆ ಡೇಟ್ ಅನೌನ್ಸ್ ಮಾಡ್ತಾರೆ. ರೈತರು 8ನೇ ತಾರೀಕು ಪಾದಯಾತ್ರೆ ಬರ್ಬೇಕು ಅಂತ ತೀರ್ಮಾನ ಮಾಡಿದ್ವಿ. ಆ ಪಾದಯಾತ್ರೆಯ ಸಮಾರೋಪ ಸಮಾರಂಭದಲ್ಲಿ ಮಾನ್ಯ ಕುಮಾರಣ್ಣವ್ರು ಬರ್ಬೇಕು ಅಂತ ಹೇಳಿ, ಯಡಿಯೂರಪ್ಪನವ್ರು ಬರ್ಬೇಕು ಅಂತ ಹೇಳಿ ಅನ್ಕೊಂಡಿದ್ವಿ. ಇವತ್ತೇನಾಗ್ತದೆ ಅಂತ ನೋಡ್ಬಿಟ್ಟು ದಿನಾಂಕ ತಿಳಿಸ್ತೀವಿ.